ನಿನದೇ ನೆನಪು ದಿನವೂ.
ಸ್ಮಾರ್ಟ್ ಆಗಿದ್ರೆ ನನ್ನ ಹತ್ರ ಬನ್ನಿ, ಇಲ್ಲಾಂದ್ರೆ ಬರಬೇಡಿ.
ನಿನ್ನ ಮರೆಯಲಾರೆ.
ನಂಗೂ ನಿಮ್ಮ ಗಾಳಿ ಸೋಕುತ್ತೆ ಅಂತೀನಿ ನಟಿ Lakshmi.
ಕಾಲ್ಗೆಜ್ಜೆ ದನಿಯಲಿ ನನ್ನೆದೆಯ ಹೃದಯ ಬಡಿತ ಅಡಗಿದೆ.
ನೀನು ಎಷ್ಟೇ ವಯಸ್ಸಾಗಿದ್ದರೂ ಯಾಕೆ ತೋರಿಸಿಕೊಳ್ತೀಯ? ಸಿನಿಮಾ ತಾರೆಯರು ಕೆಲವೊಮ್ಮೆ ನೀಡುವ ಹೇಳಿಕೆ ವಿವಾದಕ್ಕೆ ಕಾರಣ ಆಗ್ಬಿಡುತ್ತೆ. ಯಾವುದೋ ಅರ್ಥದಲ್ಲಿ ಹೇಳಿದ ಮಾತುಗಳು ಮತ್ಯಾವುದೋ ಅರ್ಥ ಪಡೆದುಕೊಂಡು ಚರ್ಚೆ ಹುಟ್ಟು ಹಾಕುತ್ತೆ. ಸದ್ಯ ನಟಿ Lakshmi ನೀಡಿರುವ ಹೇಳಿಕೆಯೊಂದು ಅಭಾಸವಾಗಿ ಟ್ರೋಲ್ ಆಗುವಂತಾಗಿದೆ. ಹೌದು, ವಯಸ್ಸು ಮೂವತ್ತು ದಾಟಿದ್ರೆ ಎಲ್ಲ ಮುಗ್ದೇ ಹೋಯ್ತು, ನನಗೆ ಬಹಳ ವಯಸ್ಸಾಗಿ ಬಿಡ್ತು, ಜೀವನದಲ್ಲಿ ಇನ್ನೇನು ಸಾಧಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತೆ ಕೆಲವರು ಭಾವಿಸ್ತಾರೆ. ಮತ್ತೊಬ್ಬರನ್ನ ನೋಡಿ ಇದೇ ರೀತಿ ಮಾತನಾಡಿ ಉತ್ಸಾಹ ಕುಗ್ಗಿಸುವವರು ನಮ್ಮ ಸುತ್ತ ಇದ್ದಾರೆ. ಇದೇ ವಿಚಾರದ ಚರ್ಚಿಸಿ ಎಷ್ಟೇ ವಯಸ್ಸಾದ್ರೂ ಆತ್ಮವಿಶ್ವಾಸದಿಂದ ಇರಬೇಕು ಅಂತ ಇತ್ತೀಚೆಗೆ ವಿಶೇಷ ಲೇಖನ ಪ್ರಕಟ ಆಗಿತ್ತು. ಇದಕ್ಕೆ ನಟಿ Lakshmi ಅವರ ಪ್ರತಿಕ್ರಿಯೆಯನ್ನ ಪಡೆದು ಲೇಖನದಲ್ಲಿ ಮುದ್ರೆ ಮಾಡಲಾಗಿತ್ತು. ಆದ್ರೆ ನಟಿ Lakshmi ನೀಡಿರುವ ಹೇಳಿಕೆ ಬಗ್ಗೆ ಕೆಲವರು ಚಕಾರ ಎತ್ತಿ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಅನ್ನ ಮಾಡ್ತಿದ್ದಾರೆ. ಅಂದ ಹಾಗೆ ನಟಿ Lakshmi ಇದೇ ಮಾತನ್ನ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲಿ ಆಡಿದ್ರು. ಆಗ ಅದನ್ನ ಯಾರೂ ಅಷ್ಟು ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಆದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇದು ವೈರಲ್ ಆಗ್ತಾ ಇದೆ. ಸಾಕಷ್ಟು ಜನ ನಟಿ Lakshmi ಹೇಳಿದ್ರಲ್ಲಿ ತಪ್ಪಿಲ್ಲ, ಅದು ಆಕೆಯ ವೈಯಕ್ತಿಕ ಅಭಿಪ್ರಾಯ ಅಂತ ಬೆಂಬಲಿಸ್ತಾ ಇದ್ದಾರೆ. ಕೆಲವರು ಮಾತ್ರ Lakshmi ಅವರ ವೈವಾಹಿಕ ಬದುಕಿನ ವಿಚಾರವನ್ನ ಎಳೆದು ತಂದು ಟ್ರೋಲ್ ಮಾಡ್ತಿದ್ದಾರೆ. ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ನಟಿ Lakshmi, ನನ್ನ ಫ್ರೆಂಡ್ಸ್ ಕೋಪ ಮಾಡ್ಕೊಳ್ಬಾರ್ದು. ಒಮ್ಮೆ ವಿಶಾಖಪಟ್ಟಣದಲ್ಲಿ ಸಿನಿಮಾ ಚಿತ್ರೀಕರಣ ನಡೀತಾ ಇತ್ತು. ಒಬ್ಳು ಜಯ ಅಂತ ನನ್ನ ನೋಡೋದಕ್ಕೆ ಬಂದಿದ್ಲು. ಅವಳ ತಲೆ ಕೂದಲು ಬೆಳಗಾಗ್ಬಿಟ್ಟಿತ್ತು. ಸೊರಗಿ ಹೋದಂತೆ ಮೊಮ್ಮಗನನ್ನ ಆಡಿಸ್ತಾ ಕೂತಿದ್ಲು. Lakshmi ನನ್ನ ಫ್ರೆಂಡ್ ಅಂತ ಹೇಳಿ ಕಳಿಸಿದ್ಲು. ಅವಳು ನನ್ನ ಸೀನಿಯರ್. ಅವಳು ತುಂಬಾ ವರ್ಷ ಫೇಲ್ ಆಗಿ ಆಗಿ ಓದಿದ್ದಾಳೆ. ಅವಳ ಜೊತೆ ನಾನು ಸೇರೋದಿಲ್ಲ, ಮಾತಾಡೋದಿಲ್ಲ ಅಂತ ಹೇಳ್ಬಿಟ್ಟೆ. ಹಂಗ್ ಹೇಳಿ ನಾನು ನಕ್ಬಿಟ್ಟೆ. ಮಾತು ಮುಂದುವರಿಸಿ, ನೀನು ಎಷ್ಟು ವಯಸ್ಸಾಗಿದ್ರೂ ಯಾಕೆ ತೋರಿಸ್ಕೊಳ್ತೀಯಾ? ಇರೋದೊಂದು ಜೀವನ ತಾನೆ, ಚೆನ್ನಾಗಿರಿ, ವಯಸ್ಸಾದ್ರೆ ವಯಸ್ಸಾದಂತೆ ಇರ್ಬೇಕಂತ ಏನಿಲ್ವಲ್ಲ. ಅಯ್ಯೋ ನನಗೆ ವಯಸ್ಸಾಯ್ತು ಅನ್ಬಾರ್ದು. ಅವರ ಎನರ್ಜಿ ಹೋಗಿಸ್ಕೊಂಡು ನಮ್ಮನ್ನ ಅವರಂತೆ ಎಳ್ಕೊಂಡ್ಬಿಡ್ತಾರೆ. ಅಂಥವರ ಜೊತೆ ನಾನು ಸೇರೋದಿಲ್ಲ. ನನ್ನ ಫ್ರೆಂಡ್ಸ್ ನೆಂಟರು ಯಾರೇ ಆಗಿದ್ರು ಸ್ಮಾರ್ಟ್ ಆಗಿದ್ರೆ ಮಾತ್ರ ನನ್ನ ಬಳಿ ಬನ್ನಿ, ಇಲ್ಲದೆ ಇದ್ರೆ ನಿಮ್ಮ ಗಾಳಿ ನನಗೂ ಕೂಡ ಸೋಕ್ಬಿಡುತ್ತೆ ಅಂತೀನಿ ಅಂತ ನಟಿ Lakshmi ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಸದ್ಯ ಈಗ ಇದೇ ಮಾತನ್ನ ನಟಿ Lakshmi ಯಥಾವತ್ತಾಗಿ ಹೇಳಿದ್ದಾರೆ. ಸ್ಮಾರ್ಟ್ ಆಗಿದ್ರೆ ಮಾತ್ರ ನನ್ನ ಬಳಿ ಬನ್ನಿ ಅಂತ ನಟಿ Lakshmi ಹೇಳಿರೋದು ಕೆಲವರ ಬೇಸರಕ್ಕೆ ಕಾರಣವಾಗಿದೆ. ಸ್ಮಾರ್ಟ್ ಅಲ್ಲದವರು ಮನುಷ್ಯರೇ ಅಲ್ವಾ ಅಂತ ಕಾಮೆಂಟ್ ಅನ್ನ ಮಾಡ್ತಿದ್ದಾರೆ. ದಕ್ಷಿಣ ಭಾರತದ ನಾಲ್ಕು ಭಾಷೆಗಳಲ್ಲಿ ನೂರಾರು ಸಿನಿಮಾಗಳಲ್ಲಿ ನಟಿ Lakshmi ನಾಯಕಿಯಾಗಿ ನಟಿಸಿ ಗೆದ್ದಿದ್ರು. ಬಳಿಕ ಪೋಷಕ ಪಾತ್ರಗಳತ್ತ ಮುಖ ಮಾಡಿದ್ರು. ಒಳ್ಳೆ ಪಾತ್ರಗಳನ್ನ ಬಂದ್ರೆ ಈಗಲೂ ಕೂಡ ಒಪ್ಪಿ ನಟಿಸ್ತಾರೆ. ಕಿರುತೆರೆ ಶೋಗಳ ತೀರ್ಪುಗಾರ್ತಿಯಾಗಿಯೂ ಕಾಣಿಸಿಕೊಳ್ತಾರೆ. ತ್ರಿಕೋನ ಅನ್ನುವ ಕನ್ನಡ ಸಿನಿಮಾದಲ್ಲಿ ಆಕೆ ಕೊನೆಯದಾಗಿ ಬಣ್ಣ ಹಚ್ಚಿದ್ದು. ಇದೀಗ ನಟಿ Lakshmi ಕೊಟ್ಟಿರುವಂತಹ ಸ್ಮಾರ್ಟ್ ಆಗಿದ್ರೆ ನನ್ನ ಹತ್ರ ಬನ್ನಿ, ಇಲ್ಲ ಅಂದ್ರೆ ಬರ್ಬೇಡಿ ಅನ್ನುವ ಹೇಳಿಕೆ ಚರ್ಚೆಗೆ ಗ್ರಾಸವಾಗ್ತಾ ಇದೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.